ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೇಳನೇ ಜಯಂತಿಗೆ ಚಲನಚಿತ್ರ ನಟರಾದ ಸೋಮಣ್ಣ ಕೆಜಿ ಕೊಪ್ಪಲ್ ಮಾಲಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಶಿವಸೇನೆ ಹಾಗೂ ಶಿವರಾಜ್ಕುಮಾರ್ ಅಭಿಮಾನಿಗಳ ಸಂಘ ಕೌಟಿಲ್ಯ ರಘು ಆರ್ ಅಧ್ಯಕ್ಷರಾದ ಬಿಎಸ್ ರವಿ, ಉದ್ದಿಮೆ ಬಾಲಾಜಿ ಶೇಖರ್, ಬಿಎಸ್ ಮಹೇಶ್, ಡಾಕ್ಟರ್ ರಾಜ್ಕುಮಾರ್ ಸಂಬಂಧಿ ಎಸ್ಎ ಶ್ರೀನಿವಾಸ್, ಡಾಕ್ಟರ್ ರಾಜ್ಕುಮಾರ್ ಸಂಘದ ಅಧ್ಯಕ್ಷರಾದ ರಾಮೇಗೌಡ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಉಪಸ್ಥಿತರಿದ್ದರು.
Kannada, KARNATAKA ಇದನ್ನ ಹೇಳ್ಬೇಕಾದ ಸಂದರ್ಭ ಬಂದಾಗ
ಮೇಲ್ಗಡೆ ಇದ್ದವ್ರು ಕಾಣಿಸ್ತಾರೆ. ಬನ್ನಿ ಕದಂಬ.
ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೆನೆಸದೆ KARNATAKA ಕನ್ನಡವನ್ನ ನೆನೆಸಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಕರುನಾಡ ಇತಿಹಾಸದಲ್ಲಿ ಐದು ದಶಕಗಳ ಕಾಲ ಕನ್ನಡತ್ವವನ್ನ, ಕರ್ನಾಟಕತ್ವವನ್ನ ವಿಶ್ವಮಟ್ಟದಲ್ಲಿ ಪ್ರತಿನಿಧಿಸುವ ಮೂಲಕ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿಯಾಗಿ ಕೋಟಿ ಕೋಟಿ ಕನ್ನಡಿಗರ ಹೃದಯದಲ್ಲಿ ನೆಲೆ ನಿಂತ ರಾಜ್ಕುಮಾರ್ ಇಂದು ಭೌತಿಕವಾಗಿ ನಮ್ಮೊಂದಿಗೆ ಇಲ್ಲದಿದ್ದರೂ ಪ್ರತಿಯೊಬ್ಬ ಕನ್ನಡಿಗನ ಮನದಲ್ಲೂ ಸೂರ್ಯ ಚಂದ್ರ ಇರುವವರೆಗೂ ಶಾಶ್ವತ ರಾಜಕುಮಾರನಾಗಿ ನೆಲೆ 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 ಕಂಡುಕೊಂಡಿದ್ದಾರೆ. ಬಹುಶಃ ರಾಜ್ಕುಮಾರ್ ಅವರ ಅಭಿಮಾನಿಗಳಾಗಿ ರಾಮೇಗೌಡರಿದ್ದಾರೆ, ನಮ್ಮ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮಡ್ಡಿಗೆರೆ ಗೋಪಾಲ್ರವರು, ಕೊಪ್ಪಲ್ ಸೋಮಣ್ಣ ಅವರು, ರವಿ ಅವರು, ಇನ್ನು ಅನೇಕರು, ಬಾಲಾಜಿ ಶೇಖರ್ ಅವರು, ಇವರೆಲ್ಲರೂ ಇವತ್ತು ಇಲ್ಲಿ ಸೇರಿದ್ದೀವಿ. ದೇಶದಲ್ಲಿ ಒಂದು ದೊಡ್ಡ ದುರಂತ ನಡೆದಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಸರಳವಾಗಿ ರಾಜ್ಕುಮಾರ್ ಅವರ ಜಯಂತ್ಯೋತ್ಸವವನ್ನು ಆಚರಣೆಯನ್ನ ಇಲ್ಲಿ ಮಾಡಿದ್ದೀವಿ. ಬಹುಶಃ ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ರಾಜ್ ಜಯಂತಿಯ ಶುಭಾಶಯದ ಶುಭಕಾಮನೆಯನ್ನು ತಿಳಿಸ್ತಾ, ರಾಜ್ಕುಮಾರ್ ಎಂದರೆ KARNATAKA, ರಾಜ್ಕುಮಾರ್ ಎಂದರೆ ಕನ್ನಡಿಗ, ರಾಜ್ಕುಮಾರ್ ಎಂದರೆ Kannada. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಈ ನೆಲ ಇರುವವರೆಗೂ ಜಲದ ಶಕ್ತಿಯಾಗಿ, ನೆಲದ ಶಕ್ತಿಯಾಗಿ, ಕನ್ನಡದ ಶಕ್ತಿಯಾಗಿ ಗೋಕಾಕ್ ವರದಿಯಂತ ಒಂದು ಬಹುದೊಡ್ಡ ಕನ್ನಡದ ಸಂಗ್ರಾಮಕ್ಕೆ ಕಾರಣರಾದಂಥ ಒಬ್ಬ ಬಹುದೊಡ್ಡ ಅಗ್ರನೇತಾರ ಆರಾಧ್ಯ ದೇವ ರಾಜ್ಕುಮಾರ್ ಅವರನ್ನ ನೆನೆಯೋಣ. ರಾಜ್ ಅಜರಾಮರ, ಸೂರ್ಯ ಚಂದ್ರ KARNATAKA ಇರುವವರೆಗೂ ರಾಜ್ ಹೆಸರು ಸ್ಥಿರತಾಯಿ. ಅವರ ನೆನಪಲ್ಲಿ ಇಂದು ನಾವೆಲ್ಲ ಸಂಭ್ರಮ ಸಡಗರದಿಂದ ಅವರನ್ನ ನೆನಪಿಸ್ತಾ ಇದ್ದೀವಿ. ಮತ್ತೊಮ್ಮೆ ರಾಜ್ ಜಯಂತಿಯ ಶುಭಾಶಯವನ್ನು ಸಲ್ಲಿಸ್ತಾ ಇದ್ದೀವಿ. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.